ಅದೇ ನಂಜುಮಳಿಗೆ ಈ ಭಾಗದಲ್ಲಿ ಏನೋ ಮೂರು ಅಂಗಡಿ ರಾತ್ರಿ ಅಗ್ನಿ ಅವಘಡಕ್ಕಾಗಿದೆ. ಶಾರ್ಟ್ ಸರ್ಕ್ಯೂಟ್ ಅನ್ನೋದು ಪ್ರಾರಂಭಿಕ ವಿಷಯದಲ್ಲಿ ಗೊತ್ತಾಗ್ತಿದೆ. ಹಾಗಾಗಿ ಈಗ ತಾನೇ ನಗರ ಪಾಲಿಕೆ ಎಸ್ ಸಿ ಮೇಡಮ್ ಅವ್ರಿಗೆ ಮಾತಾಡಿದ್ದೀನಿ, ಕಮಿಷನರ್ ಅವರು ಬೆಂಗಳೂರಲ್ಲಿದ್ದಾರೆ, ಡಿ ಸಿ ಅವರಿಗೆ ಮಾತಾಡೋಕ್ಕೆ ಟ್ರೈ ಮಾಡಿದ್ದೀನಿ, ಅವ್ರದ್ದು ಎಂಗೇಜ್ ಬರ್ತಾಯಿದೆ. ಒಟ್ಟಾರೆ ಮೈಸೂರು ಜಿಲ್ಲಾಡಳಿತದ ವತಿಯಿಂದ ಏನು ಮಾಡ್ಬೋದು ಅನ್ನೋದು ಮೊದಲು. ಆದರೆ ಈ ಜಾಗದ್ದು ಬಂದಂಥ ಸಂದರ್ಭದಲ್ಲಿ ಇಲ್ಲಿ ಟ್ರೇಡ್ ಲೈಸೆನ್ಸ್ ತೊಗೊಂಡಿಲ್ಲ, ಆಮೇಲೆ ಈ ಬಿಲ್ಡಿಂಗಿಗೆ ಯಾರು ಟ್ಯಾಕ್ಸ್ ಕಟ್ತಾ ಇಲ್ಲ ಅನ್ನುವಂಥ ಸಂಗತಿಗಳು ಗೊತ್ತಾಗ್ತಿದೆ. ಆದರೆ ಇಲ್ಲಿ ತುಂಬ ಹತ್ತಾರು ವರ್ಷಗಳಿಂದನೂ ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ, ನೂರಾರು ವರ್ಷಗಳಿಂದ ಬಿಸ್ನೆಸ್ ಮಾಡ್ಕೊಂಡಿರುವಂಥವ್ರು ಇದ್ದಾರೆ ಅನ್ನೋ ಒಂದು ಮಾಹಿತಿ ಇದೆ. ಆ ಹಿನ್ನೆಲೆಯಲ್ಲಿ ಏನು ಮಾವ ಮಾನವೀಯತೆ ದೃಷ್ಟಿಯಿಂದ ಏನು ಮಾಡ್ಬೋದು, ಈ ಥರ ಲೈಸೆನ್ಸೇ ತೊಗೊಳ್ಳದೆ ಇದ್ದು ಅಂಗಡಿ ಇಟ್ಕೊಂಡು ಆವತ್ತಿಂದ ಇದ್ದವ್ರಿಗೆ ನಾವೇನಾದ್ರು ಮಾನವೀಯತೆ ನೆಲೆಗಟ್ಟಿನಲ್ಲಿ ಏನಾದ್ರು ಮಾಡಬೇಕಲ್ಲ. ಹಾಗಾಗಿ ಸರ್ಕಾರದ ಜವಾಬ್ದಾರಿ ಇರುತ್ತೆ, ಜನಪ್ರತಿನಿಧಿ ಆದ ನನ್ನ ಜವಾಬ್ದಾರಿನೂ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಾಳೆ ಅಧಿಕಾರಿಗಳ ಮಟ್ಟದಲ್ಲಿ ಮಾತನಾಡಿ ಇದಕ್ಕೇನು ಮಾಡಬಹುದು, ಒಂದು ಪರಿಹಾರ. ಎರಡನೇದು, ಉಳಿದ ಅಂಗಡಿಗಳಿಗಾದ್ರೂ ಒಂದು ಎಚ್ಚರಿಕೆ ರೀತಿಯಲ್ಲಿ ಒಂದು ಸಲ ಚೆಕ್ ಮಾಡಿಸಿ, ಅದಕ್ಕೆ ಕೆ ಇ ಬಿ ಅವ್ರಿಗೆ ಹೇಳಿದ್ದೀನಿ, ಉಳಿದ ಅಂಗಡಿಗಳ ಪರಿಸ್ಥಿತಿ ಏನಿದೆ, ವೈರಿಂಗ್ ಚೆನ್ನಾಗಿದೆಯಾ, ಅಂಥ ಸಂದರ್ಭದಲ್ಲಿ ನಾವೇನು ಮಾಡಬೇಕು ಅನ್ನೋದನ್ನು ಚೆಕ್ ಮಾಡಿಬಿಟ್ಟು ಹೇಳಿ ಅಂತ ಹೇಳಿದ್ದೀನಿ. ಸೊ ಒಂದು ಮುನ್ನೆಚ್ಚರಿಕೆ ಕ್ರಮ, ಆಗಿರುವಂಥ ನಷ್ಟಕ್ಕೆ ಏನು ಪರಿಹಾರ ಸರ್ಕಾರದ ಲೆವೆಲಲ್ಲಿ ಕೊಡೋಕ್ಕಾಗತ್ತೆ ಅನ್ನೋದನ್ನು ನೋಡಿ ಅವ್ರಿಗೆ ಭರವಸೆ ಕೊಡಬೇಕು. ನೋಡೋಣ, ಸದ್ಯ ಪರಿಸ್ಥಿತಿಲಿ ಎಲ್ಲರ ಹತ್ರನೂ ಮಾತಾಡಿದ್ದೀನಿ, ಪ್ರಾರಂಭಿಕ ಹಂತದಲ್ಲಿದೆ. ಸಂಜೆ ಒಳಗೆ ಇದಕ್ಕೆ ಏನು ಮಾಡ್ಬೋದು ಅನ್ನೋದು ಡಿ ಸಿ ಅವ್ರ ಹತ್ರ ಮಾತಾಡಿದ ನಂತರ, ನಗರ ಪಾಲಿಕೆ ಆಯುಕ್ತರ ಹತ್ರ ಮಾತಾಡಿದ ನಂತರ ಒಂದು ತೀರ್ಮಾನಕ್ಕೆ ಬರ್ತೀನಿ. ಪ್ರಾರಂಭದಲ್ಲಿ ಈಗ ಇವ್ರಿಗೇನಾದ್ರು ಒಂದು ಪರಿಹಾರ ಕೊಡಬೇಕು, ಆ ನಿಟ್ಟಿನಲ್ಲೇ ಮುಂದುವರಿತೀನಿ.